Welcome back to our YouTube channel ನಮ್ಮದೇ ಲೈಫ್ ಅಟ್ ಕನ್ನಡ. ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮದು ಒಂದು ರೋಡ್ ಸೈಡ್ ಕ್ಯಾಂಟೀನ್ ಇದೆ, ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಣ, ನಿಮಗೆಲ್ಲ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೀವು ನೆಲಮಂಗ್ಲದವರಾಗಿದ್ದರೆ ಈ ರೋಡಿಗೆ ಫೆಮಿಲಿಯರ್ ಇರ್ತೀರ. ಇದು Nelamangala main road, BH road. Nelamangala main ರೋಡಲ್ಲಿ ನೀವು ಅಬ್ಸರ್ವ್ ಮಾಡಿರ್ತೀರ, ಗೋಪಿ ವೆಂಕಟೇಶ್ವರ ಚೌಟ್ರಿ ಇದೆ. ಗೋಪಿ ವೆಂಕಟೇಶ್ವರ ಚೌಟ್ರಿ ಆಪೋಸಿಟೇ ನಮ್ಮ ರೋಡ್ ಸೈಡ್ ಕ್ಯಾಂಟೀನ್ ಲೊಕೇಟ್ ಆಗಿರೋದು. ಗೋಪಿ ವೆಂಕಟೇಶ್ವರ ಚೌಟ್ರಿ ಆಪೋಸಿಟ್ ಅಮೃತ ಹಾಸ್ಪಿಟಲ್ ಇದೆ, ನೀವು ನೋಡಿರ್ತೀರ ಅನಿಸುತ್ತೆ. ಅಮೃತ ಹಾಸ್ಪಿಟಲಿಂದ ನೀವು ಸ್ವಲ್ಪ ಮುಂದೆ ಬಂದರೆ ಒಂದು ಆರ್ಚ್ ಕಾಣಿಸುತ್ತೆ, ಸುಸ್ವಾಗತ ನಗರಸಭೆ ನೆಲಮಂಗ್ಲ ಅಂತ, ಓಕೆನಾ? ಅದ್ರ ಪಕ್ಕನೇ ಲೊಕೇಟ್ ಆಗಿರೋದು. ರೈಟೋ ಲೆಫ್ಟೋ ಅಂತ ಕನ್ಫ್ಯೂಸ್ ಆಗಬೇಡಿ, ಟೋಟಲ್ ಎನರ್ಜೀಸ್ ಇದೆ. ಅದ್ರ ಪಕ್ಕನೇ ಲೊಕೇಟ್ ಆಗಿರೋದು ಶ್ರೀ ವೀರಶೈವ ಹೋಟೆಲ್, ಪ್ಯೂರ್ ವೆಜ್. ನೀವು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಇದೇ ನಮ್ಮ ರೋಡ್ ಸೈಡ್ ಕ್ಯಾಂಟೀನ್. ಬನ್ನಿ, ಏನೇನು ಸಿಗುತ್ತೆ ನೋಡೋಣ ನಮ್ಮ ಹೋಟೆಲಲ್ಲಿ. ಆಲ್ರೆಡಿ ಕಸ್ಟಮರ್ಸ್ ಬಂದಿದ್ದಾರೆ, ನೋಡೋಣ ಬನ್ನಿ. ಇವ್ರು ನಮ್ಮಮ್ಮ ಕಸ್ಟಮರ್ಸ್ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಬಿಸಿ ಬಿಸಿ ದೋಸೆ ಹಾಕ್ತಾ ಇದ್ದಾರೆ ಅವರಿಗೆ ಕೊಡೋದಕ್ಕೋಸ್ಕರ. ಇವ್ರು ನಮ್ಮ ಅಪ್ಪಾಜಿ ಪಾರ್ಸಲ್ ಕೇಳಿದ್ರು ಅಂತ ಪಾರ್ಸಲ್ ಕಟ್ತಾ ಇದ್ದಾರೆ. ನಮ್ಮ ಅಪ್ಪಾಜಿ ಬಾಯಲ್ಲಿ ಕೇಳೋಣ ಬನ್ನಿ, ಏನೇನು ಸಿಗುತ್ತೆ ನಮ್ಮ ಹೋಟೆಲ್.
ಎಷ್ಟು ವರ್ಷದಿಂದ ಹೋಟ್ಲು ಮಾಡ್ತಾ ಇದ್ದೀರಾ ನೀವು?
ನಾವು ಒಂದು 12 ವರ್ಷದಿಂದ ಮಾಡ್ತಾ ಇದ್ದೀವಿ.
ಏನೇನು ತಿಂಡಿ ಸಿಗುತ್ತೆ?
ಇಲ್ಲಿ ಇಡ್ಲಿ, ಚಿತ್ರಾನ್ನ, ರೈಸ್ ಬಾತು, ದೋಸೆ, ಪೂರಿ, ಪುಳಿಯೋಗರೆ.
ಎಷ್ಟೊತ್ತಿಂದ ಸಿಗುತ್ತೆ ಇಲ್ಲಿ ನಮಗೆ ತಿಂಡಿ?
ಬೆಳಗ್ಗೆ 8 ಗಂಟೆಯಿಂದ 11 ಗಂಟೆವರೆಗೂ ತಿಂಡಿ ಸಿಗುತ್ತೆ. ಮಧ್ಯಾಹ್ನ 12:30ರಿಂದ 2:30ವರೆಗೂ ಊಟ ಸಿಗುತ್ತೆ.
ತಿಂಡಿದೆಲ್ಲ ರೇಟ್ ಹೆಂಗಿದೆ?
ತಿಂಡಿ ರೈಸ್ ಐಟಮ್ ಎಲ್ಲ 40 ರೂಪಾಯಿ. ಪುಳಿಯೋಗರೆ, ಚಿತ್ರಾನ್ನ, ರೈಸ್ ಬಾತು ಮತ್ತು ಪೂರಿ 30 ರೂಪಾಯಿ. ದೋಸೆ ಒಂದು ಪ್ಲೇಟು 30 ರೂಪಾಯಿ.
ಇಡ್ಲಿ?
ಇಡ್ಲಿ ಒಂದು ಪ್ಲೇಟು, ಅದು 30 ರೂಪಾಯಿ.
ನೀವಿಬ್ಬರೇ ಮಾಡ್ತಿದ್ದೀರಾ ಅವಾಗಿಂದ, 12 ವರ್ಷದಿಂದ?
ಇಬ್ಬರೇ ಮಾಡ್ತಾ ಇದ್ದೀವಿ ನಾವು. ಯಾಕಂದರೆ ಬೇರೆ ಆಳಾರನ್ನ ಇಟ್ಕೊಂಡ್ರೆ ಕ್ಲೀನಾಗಿ ನೀಟ್ನೆಸ್ ಇರಲ್ಲ ಅಂತ ನಾವೇ ಮಾಡ್ತೀವಿ.
ಪಾತ್ರೆ ಎಲ್ಲ ನೀವೇ ತೊಳ್ಕೊಂತೀರಾ?
ಕ್ಲೀನಿಂಗ್ ಹಿಡಿದು ಎಲ್ಲ ಸಪ್ಲೈಯಿಂದ ಹಿಡಿದು ಮಾಡೋದೆಲ್ಲ ನಾವೇ ಮಾಡ್ತೀವಿ.
ನೋಡಿದ್ರಲ್ಲ, ನಮ್ಮ ಅಪ್ಪಾಜಿ ಹೇಳಿದ್ರಲ್ಲ ಏನೇನು ತಿಂಡಿ ಸಿಗುತ್ತೆ, ಅದ್ರ ಪ್ರೈಸಿಂಗ್ ಎಷ್ಟು ಅಂತ. ಈಗ ತಾನೇ ಒಬ್ಬರು ಕಸ್ಟಮರ್ ಕಾಲ್ ಮಾಡಿದರು. ಕಾಲ್ ಮಾಡಿಬಿಟ್ಟು ಇಡ್ಲಿ ಮತ್ತು ಪಲಾವ್ ಬೇಕು ಕಟ್ಟಿಡಿ ಅಂತ. ನಮ್ಮ ರೆಗ್ಯುಲರ್ ಕಸ್ಟಮರು, ನಮಗೆ ಗೊತ್ತಿರೋರು ಕಾಲ್ ಮಾಡಿ ಹೇಳ್ತಾರೆ, ಹಿಂಗೆ ನಮಗೆ ತಿಂಡಿ ಬೇಕು, ತಿಂಡಿ ಏನು ಬೇಕು, ಪಲಾವ್ ಬೇಕು, ಇಡ್ಲಿ ಬೇಕು, ಕಟ್ಟಿಡಿ, ಬಂದು ತೊಗೊಂಡು ಹೋಗ್ತೀವಿ ಅಂತ. ಯಾಕಂದರೆ ಅವ್ರು ಕೆಲ್ಸಕ್ಕೆ ಹೋಗ್ಬೇಕಿರುತ್ತೆ, ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕಿರುತ್ತೆ, ಅವ್ರಿಗೆ ಬಂದು ಇಲ್ಲಿ ಹೇಳ್ಬಿಟ್ಟು ಕಾಯ್ಕೊಂಡು ನಿಂತ್ಕೊಳ್ಳೋಷ್ಟು ಟೈಮ್ ಇರಲ್ಲ. ಸೊ ಹಂಗಾಗಿ ಮುಂಚೆನೇ ಹೇಳಿರ್ತಾರೆ, ಕಟ್ಟಿ ರೆಡಿ ಮಾಡಿ ಇಟ್ಟಿರ್ತಾರೆ. ನಮ್ಮ ಅಪ್ಪಾಜಿ ಹೇಳಿದ್ರು ಏನೇನು ತಿಂಡಿ ಸಿಗುತ್ತೆ ಅಂತ. ಆದರೂ ನಾನೊಂದ್ಸಲ ಹೇಳ್ತೀನಿ, ಇಡ್ಲಿ, ದೋಸೆ, ಪಲಾವು, ಪೂರಿ, ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಸಿಗುತ್ತೆ ನಮ್ಮ ಹೋಟೆಲಲ್ಲಿ ಬೆಳಗ್ಗೆ ತಿಂಡಿ. ಮಧ್ಯಾಹ್ನ ಏನೇನು ಸಿಗುತ್ತೆ ಅಂತ ನೋಡೋಣ. ಮಧ್ಯಾಹ್ನ ಮುದ್ದೆ ಊಟ, ಚಪಾತಿ ಊಟ ಎರಡೂ ಸಿಗುತ್ತೆ. ಮುದ್ದೆಗೆ ನಾವು ದಿನ ವೆರೈಟಿ ವೆರೈಟಿ ಸಾಂಬಾರು ಮಾಡ್ತೀವಿ. ಮೊಳಕೆ ಹುರುಳಿಕಾಳು ಬಸ್ಸಾರು, ಮಾಮೂಲಿ ಬಸ್ಸಾರು, ಮಸೊಪ್ಪು, ಉಳ್ಸೊಪ್ಪು, ತರಕಾರಿ ಸಾಂಬಾರು. ಸೀಸನ್ ಆಗಿದ್ದರೆ ಇಸ್ಕಿದ ಬೇಳೆ ಸಾರು, ಅವರೆಕಾಳು ಸಾಂಬಾರು, ಬೆಂಡೆಕಾಯಿ ಸಾಂಬಾರು ಎಲ್ಲ ಮಾಡ್ತೀವಿ. ಅದ್ರ ಜೊತೆಗೆ ಮಜ್ಜಿಗೆನೂ ಕೂಡ ಸಿಗುತ್ತೆ. ಊಟ ಆದಮೇಲೆ ರಿಫ್ರೆಶ್ಮೆಂಟ್ಗೋಸ್ಕರ ಕಾಫಿ, ಟೀ ಕೂಡ ಸಿಗುತ್ತೆ.
ಒಂದು ಮೂರು ಜನ ಕಸ್ಟಮರ್ ರಿವ್ಯೂ ಕೊಟ್ಟಿದ್ದಾರೆ, ಬನ್ನಿ ಅವ್ರು ಏನು ಹೇಳ್ತಾರೆ ನೋಡೋಣ.
ಹೇಳಿ ಅಂಕಲ್, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಈ ಹೋಟೆಲ್ಗೆ?
ನಾನು 4 ವರ್ಷದಿಂದ ಬರ್ತಾ ಇದ್ದೀನಮ್ಮ. ತಿಂಡಿ ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ಮಾಡ್ತಾರೆ. ಇವ್ರು ಗಂಡ ಹೆಂಡತಿ ಇಬ್ಬರೇ ಮಾಡೋದು, ಬೇರೆ ಯಾರು ಮಾಡಲ್ಲ ಇಲ್ಲಿ. ಅದರಿಂದ ಎಲ್ಲ ಇಲ್ಲೇ ಬರ್ತಾರೆ. ಪೂರಿ, ದೋಸೆ, ಇಡ್ಲಿ, ವಡೆ ಎಲ್ಲ ಸಿಗುತ್ತೆ. ಖಂಡಿತ ಎಲ್ಲ ಇಲ್ಲಿಗೆ ಬನ್ನಿ.
Thank you. Hi sir, ಎಷ್ಟಿಂದ ಊಟ ಮಾಡ್ತಾ ಇದ್ದೀರಾ ಇಲ್ಲಿ?
hi ಮೇಡಮ್, ನಾನು ಒನ್ ಮಂತಿಂದ ಊಟ ಮಾಡ್ತಿದ್ದೀನಿ. ಚೆನ್ನಾಗಿರುತ್ತೆ ಫುಡ್ ಇಲ್ಲಿ. ಬಡವರು ದುಡ್ಕೊಂಡು ತಿನ್ನೋರು ಚೆನ್ನಾಗಿ ಬಂದು ಊಟ ಮಾಡ್ಬೋದು, ಏನು ತೊಂದರೆ ಇಲ್ಲ. ಒಳ್ಳೆ ಫುಡ್ ಸಿಗ್ತಾ ಇದೆ, ಇಲ್ಲೇ ಮಾಡಿ ಕೊಡ್ತಾರೆ ಚೆನ್ನಾಗಿ.
ಟೇಸ್ಟ್ ಎಲ್ಲ ಹೆಂಗಿರುತ್ತೆ sir?
Taste ಚೆನ್ನಾಗಿದೆ ಮೇಡಮ್.
ಪ್ರೈಸಿಂಗು?
ಪ್ರೈಸು ಓಕೆ, ಚೆನ್ನಾಗಿ ತಿನ್ಬೋದು. ಹಾಂ, ಕೇಳಿ.
Thank you sir. ಎಷ್ಟು ದಿನದಿಂದ ಊಟ ಮಾಡ್ತಾ ಇದ್ದೀರಾ ಇಲ್ಲಿ?
ಒಂದು 2 ವರ್ಷ ಆಯಿತು.
ಹಾಂ.
ಮುದ್ದೆ ಊಟ ಎಲ್ಲ ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ ಊಟ ಐಟಮು. ಊಟ ಮಾಡ್ಬೋದು, ಎಲ್ಲರೂ ಬನ್ನಿ. ಇಂದಿರಮ್ಮ ಕ್ಯಾಂಟೀನ್ ಅಂತ, ಊಟ ಮಾತ್ರ ಚೆನ್ನಾಗಿರುತ್ತೆ. ಮನೆ ಊಟ ಇದ್ದಂಗೆ, ಮನೆ ಊಟ ಇದ್ದಂಗಿರುತ್ತೆ. ಅಮೌಂಟು ಕಡಿಮೆ ತಗೊಂತಾರೆ, ಊಟ ಮಾತ್ರ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ ಕಸ್ಟಮರ್ ರಿವ್ಯೂನ ಯಾವ ಥರ ಹೇಳಿದ್ರು ಅಂತ. ಸೊ ನೀವು ನೆಲಮಂಗ್ಲದವರಾಗಿದ್ದರೆ, ಅಕ್ಕಪಕ್ಕ ನೆಲಮಂಗ್ಲದವರಾಗಿದ್ದರೆ ಅಥವಾ ಯಾವತ್ತಾದ್ರು ನೆಲಮಂಗ್ಲಕ್ಕೆ ವಿಸಿಟ್ ಮಾಡಿದ್ರೆ ಒಂದು ಸಲ ಬಂದು ನಮ್ಮ ಹೋಟೆಲಲ್ಲಿ ಟೇಸ್ಟ್ ಮಾಡಿ. ನಿಮಗೆ ಮನೆ ಫೀಲ್ ಕೊಡುತ್ತೆ, ಮನೆ ಊಟದ ಫೀಲ್ ಕೊಡುತ್ತೆ. ಹೇಳ್ಬೇಕು ಅಂದರೆ ನಾವು ಹೋಟೆಲಲ್ಲಿ ಮಾಡಿರೋದನ್ನೇ ಊಟ ಮಾಡೋದು. ಮನೇಲಿ ನಾವೇನು ಎಕ್ಸ್ಟ್ರಾ ಅಂತ ಸಪ್ರೇಟ್ ಏನು ಮಾಡ್ಕೊಳ್ಳಲ್ಲ. ನಾವು ಟೇಸ್ಟ್ ಪೌಡ್ರ್ ಯೂಸ್ ಮಾಡಲ್ಲ, ಸೋಡಾ ಯೂಸ್ ಮಾಡಲ್ಲ, ಡಾಲ್ಡಾ ಯೂಸ್ ಮಾಡಲ್ಲ. ಎಸ್ಪೆಷಲಿ ನಾವು ಗೋಲ್ಡ್ ವಿನ್ನರ್ ಎಣ್ಣೆನೇ ಯೂಸ್ ಮಾಡೋದು. ಸೊ ಬಂದೊಂದು ಸಲ ಟೇಸ್ಟ್ ಮಾಡಿ. Thank you for watching.